ಸರ್ಕಾರ ಅಲುಗಾಡಿಸೋ ದೃಷ್ಟಿಯಿಂದ 50 ಕೋಟಿ ರೂಪಾಯಿ ಆಫರ್ ಮಾಡ್ತಾ ಇದ್ರು.
ಈಗ ಎಸ್ ಟಿ ಸೋಮಶೇಖರ್ನ ಕರ್ಕೊಂಡ್ರಲ್ಲ, ಓಟ್ ತಗೊಂಡ್ರಲ್ಲ, ಹೆಬ್ಬಾರ್ ಬರ್ದಂಗೆ ಮಾಡಿದ್ರಲ್ಲ, ಎಷ್ಟು ನೂರು ಕೋಟಿ ಕೊಟ್ಟಿದ್ರಿ ನೀವು? ತಾನು ಕಳ್ಳ ಪರರ್ ನಂಬಾನಂತ ವ್ಯವಸ್ಥೆ ಇದು. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಮುಖ್ಯಮಂತ್ರಿಗಳಾಗಿ ಅವರ ಸ್ಥಾನಕ್ಕೆ ತಕ್ಕಂತೆ ಅವ್ರು ಮಾತಾಡೋದು ಸೂಕ್ತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದ್ರೆ 50 ಕೋಟಿ ಕೊಟ್ಟಿದ್ದಾರೆ, ಇಸ್ಕೊಂಡನವರು ಹೇಳ್ಬೇಕಲ್ಲ, ಆಫರ್ ಮಾಡಕ್ ಬಂದಿದ್ದವರು ಹೇಳಿಲ್ಲ, ಅವ್ರು ಹೇಳಿಲ್ಲ, ಇವ್ರು ಹೊಡ್ಕೊತಿದ್ದಾರೆ 50 ಕೋಟಿ 100 ಕೋಟಿ. ಯಾಕೆ ಹಿಮಾಚಲ್ ಪ್ರದೇಶದಲ್ಲಿ ಏನಾಯ್ತು? ಏನು ಇಲ್ಲಿಂದ ಹೋದ್ರಲ್ಲ ಟ್ರಬಲ್ ಶೂಟರ್, ನಾನು ಸರಿ ಮಾಡ್ಕೊ ಬಂದ್ಬಿಟ್ಟಿದ್ದೀನಿ, ಅಲ್ಲಿಂದನೇ ಪ್ರೆಸ್ ಸ್ಟೇಟ್ಮೆಂಟು. ಇವತ್ತು ಬೆಳಿಗ್ಗೆ ಅಲ್ಲಿ ಹಿಮಾಚಲ್ ಪ್ರದೇಶದ ಅಧ್ಯಕ್ಷಣೆ ಪ್ರತಿಮಾ ಸಿಂಗ್ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, ನರೇಂದ್ರ ಮೋದಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಅಲ್ಲಿ ಹಿಮಾಚಲ್ ಪ್ರದೇಶದಲ್ಲಿರುವಂಥ ಏನು ಕಾಂಗ್ರೆಸ್ ಶಾಸಕರು BJP vote ಮಾಡಿದ್ದಾರೆ, ಅದನ್ನ ಇಂಡೈರೆಕ್ಟಾಗಿ ಒಪ್ಕೊಂಡಿದ್ದಾರೆ.
ಸರ್, ಬೇರೆ ಯಾರಾದ್ರೂ ಮಾತಾಡಿದ್ರೆ ಬೇರೆ ಬಿಡಿ, ಖುದ್ದು ಮುಖ್ಯಮಂತ್ರಿಗಳು 50 ಕೋಟಿ ರೂಪಾಯಿ ಅವ್ರ ಬಾಯಲ್ಲೇ ಬರುವಾಗ
ನಾನೇ ಹೇಳ್ತಿದ್ದೇನಲ್ರಿ, ನಿನ್ನ ಹತ್ರ ಇಂಟೆಲಿಜೆನ್ಸ್ ಇದೆಯಲ್ಲಪ್ಪ, ಯಾರು 50 ಕೋಟಿ ಕೊಡಕ್ ಬಂದಿದ್ದಾರೆ, ಇಮ್ಮಿಡಿಯೇಟ್ ಅವ್ರನ್ನ ಅರೆಸ್ಟ್ ಮಾಡು. ಇಲ್ಲ ಅಂದ್ರೆ ನಾನು ಹೇಳಿದ್ದು 50 ಕೋಟಿ ರೂಪಾಯಿ ಕೊಡಕ್ ಬಂದಿದ್ರು ಅಂತ ಹೇಳಿದ್ದು ನಾನು ರಾಜಕಾರಣಕ್ಕೋಸ್ಕರ ಹೇಳಿದ್ದೀನಿ, ದಯವಿಟ್ಟು ರಾಜ್ಯ ಜನ ಕ್ಷಮಿಸಿ ಅಂತ ಕ್ಷಮೆ ಕೇಳಲಿ. ಯಾರು ಕೊಡಕ್ ಬಂದು ಕ್ರಮ ತಗೊಳ್ಳಿ ಅವ್ರ ಬಗ್ಗೆ. ನಿನ್ ಕೈ ಶಕ್ತಿ ಇಲ್ವಾ? ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಾಗಾರೆ ಸುಳ್ಳು ಹೇಳಿದ್ದೀನಿ ನಾನು ಅಂತ. ಇದು ಕರ್ನಾಟಕ ರಾಜ್ಯದಲ್ಲಿ ನಡೆಯಲ್ಲ ಬಿಡಿ.
ಸರ್, ಜಾತಿ ಗಣತಿದು ಈಗಾಗಲೇ ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟಿದ್ದಾರೆ.
ಸ್ಟ್ರಾಟಜಿ, ನಾನು ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ದೇವರಾಜ ಅರಸ್ ಬಿಟ್ರೆ ನಾನೇ ಅನ್ನೋದನ್ನ ಒಂದು ಆ ಪ್ರಭಾವವನ್ನು ಪಡಿಬೇಕು ಅನ್ನಂತ ಮಾಡಿದಂಥ ಕುತಂತ್ರದ ಷಡ್ಯಂತ್ರದ ರಾಜಕಾರಣ. ಎಷ್ಟು ವರ್ಷ ಆಯ್ತು ಅದು ರೆಡಿಯಾಗಿ? ಕಾಂತರಾಜ್ ಹತ್ರ ನಾನೇ ಮಾತಾಡಿದ್ದೆ, ಸರ್ ರೆಡಿ ಇದೆ, ಯಾವತ್ತು ಹೇಳಿದ್ರು ಮುಖ್ಯಮಂತ್ರಿ ಅವತ್ತು ನಾನು ಕೊಡ್ತೀನಿ ರಿಪೋರ್ಟು. ಆಮೇಲೆ ವಿಧಾನ ಪರಿಷತ್ ನಾನೇ ಕೇಳಿದೆ ಮುಖ್ಯಮಂತ್ರಿಗೆ, ಈ ನಾನು ಮತ್ತೆ ಮುಖ್ಯಮಂತ್ರಿ ಆಗಿರೋಂಥ ಸಂದರ್ಭದಲ್ಲೇ ಇದು ಬಿಡುಗಡೆ ಮಾಡ್ತೀನಿ, 2-3 ದಿನದಲ್ಲೇ ಬಿಡುಗಡೆ ಮಾಡ್ತೀನಿ ಹೇಳಿ. ಎಷ್ಟು ವರ್ಷ ಆಯ್ತು? 7 ವರ್ಷ ಆಯ್ತು, ನಿಲ್ಲಿಸಿದ್ರು ಅದನ್ನ. ಯಾಕೆ? ಈ ಬಾರಿ ಕೊನೆ ಚುನಾವಣೆ ಅಂತ ಸ್ಪಷ್ಟ ಹೇಳಿದ್ದಾರೆ. ಚುನಾವಣೆ ನಾನು ನಿಲ್ಲಲ್ಲ ಅಂತಂದಾಗ ನಾನು ಹಿಂದುಳಿದ ವರ್ಗದವ್ರಿಗೆ ಅನುಕೂಲ ಮಾಡೋದಕ್ಕೋಸ್ಕರ ಈ ಜಾತಿ ಜನಗಣತಿ ರಿಪೋರ್ಟ್ ತಗೊಂಡಿದ್ದೇನೆ. ಅವ್ರಿಗೆ ತಾಕತ್ತಿದ್ರೆ ಸಚಿವ ಸಂಪುಟದಲ್ಲಿ ಮಂಡನೆ ಮಾಡಲಿ, ವಿಧಾನಮಂಡಲ ಚರ್ಚೆಗೆ ಬಿಡಲಿ. ಕಾಂಗ್ರೆಸ್ನವರೇ ಹೆಂಗ್ ಬಡ್ದಾಡ್ತಾರೆ ನೋಡುವಂತ್ರಿ.
ಅಲ್ಲ, ಯಾಕಂದ್ರೆ ಈಗ ಆಲ್ರೆಡಿ ಹೇಳ್ತಾ ಇದ್ದಾರೆ, DK Shivakumar ಹೇಳ್ತಾ ಇದ್ದಾರೆ ವಿರೋಧ ಅಂತ, ಶಾಮನೂರ್ ಅವರು ಹೇಳ್ತಾ ಇದ್ದಾರೆ.
ಬಂದೆ ಹೂನಣ್ಣ, ನನ್ನ ಪರವ ನೀನೇ ಮಾತಾಡ್ತಿದ್ಯಾ?
ಇಲ್ಲ ಇಲ್ಲ ಇಲ್ಲ, ನಾನು ಕೇಳ್ತಾ ಇದ್ದೇನೆ.
ಸರಿ ಇದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಜಾತಿ ಜಾತಿಗೆ ಬೆಂಕಿ ಹಚ್ಚಂತ ವ್ಯವಸ್ಥೆನ ಸಿದ್ದರಾಮಯ್ಯನವರು ಮಾಡಿದ್ರು. ಕಾಂಗ್ರೆಸ್ಸಿನ ಮೂಳೆ ತಳ್ತಾ ಇರೋಂಥ ಸಂದರ್ಭದಲ್ಲಿ ಹಿಂದುಳಿದವರು ಬೇರೆ, ಲಿಂಗಾಯತರು ಬೇರೆ, ಒಕ್ಕಲಿಗರು ಬೇರೆ, ಈ ರೀತಿ ಬೇರೆ ಬೇರೆ ಮಾಡೋಂಥ ಕುತಂತ್ರ ರಾಜಕಾರಣ ಇದೆಯಲ್ಲ, ಇದು ಕಾಂಗ್ರೆಸ್ನವ್ರು ಮಾಡಿರೋಂಥ ಕುತಂತ್ರ ಪಾಲಿಟಿಕ್ಸ್. ಅದು ಕಾಂಗ್ರೆಸ್ನವ್ರು ಎಲ್ಲರೂ ಅಲ್ಲ, ನೇರ ಸಿದ್ದರಾಮಯ್ಯ ಮಾಡೋಂಥ ಕುತಂತ್ರ ರಾಜಕಾರಣ.
ಇದನ್ನ ರಾಜ್ಯದ ಜನ ಗುರುತಿಸಿದ್ದಾರೆ. ಈಗ ನಾಳೆ ಚುನಾವಣೆಯಲ್ಲಿ ಇಡೀ ಹಿಂದೂ ಸಮಾಜ ಒಟ್ಟಾಗಿರುತ್ತೆ. ಮುಸಲ್ಮಾನರ ಪರ ಅವರು ಇರ್ತಾರೆ, ಹಿಂದೂಗಳ ಪರ ಬಿಜೆಪಿಗೆ ಬರ್ತಾರೆ. ರೈಟ್, ನಮಸ್ಕಾರ.